ಒಮ್ಮೊಮ್ಮೆ ನಮ್ಮ ಮನಸ್ಸಿಗೆ ಗೊತ್ತಿಲ್ಲದ ಹಾಗೆ ಬುದ್ಧಿ ಹೇಳುತ್ತಿತ್ತು, ಇನ್ನೊಬ್ಬರ ನೋಡು ಮುಖವಾಡದ ಬದುಕು ಧರಿಸಿ ಎಷ್ಟು ಖುಷಿಯಾಗಿದ್ದಾರೆ ಅಂತ. ಆದರೆ ಮನಸ್ಸು ತನಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಮುಖವಾಡ ಧರಿಸುವುದಿಲ್ಲ ಎಂದುಕೊಂಡು ತುಂಬ ನೋವು ತಿನ್ನುತ್ತಿತ್ತು. ಯಾಕೆಂದರೆ ಮನಸ್ಸಿಗೆ ಗೊತ್ತು, ಸಾಯುವಾಗ ಹೆಮ್ಮೆಯಿಂದ ಖುಷಿಯಾಗಿ ಸಾಯುವುದು ನಾನೇ ಅಂತ. ಆದರೆ ನನಗೆ ಗೊತ್ತಿಲ್ಲದ ಹಾಗೆ ಖುಷಿಯಾಗಿದ್ದ ನನ್ನ ಜೀವನದಲ್ಲಿ ಸುನಾಮಿಯಂತಹ ಅಲೆಗಳು ಬಂದು ಅಪ್ಪಳಿಸಿ ನನ್ನ ಬದುಕಲ್ಲಿ ನೆನಪೊಂದನ್ನು ಬಿಟ್ಟು ನನ್ನ ಎಲ್ಲ ಖುಷಿಯನ್ನು ಕೊಚ್ಚಿಕೊಂಡು ಹೋಯಿತು. ಈಗ ನನ್ನ ಜೀವನದಲ್ಲಿ ಸ್ವಂತ ನಗುವನ್ನೇ ಕಳೆದುಕೊಂಡ ಬಡಪಾಯಿ ನಾನು. ಆದರೆ ಈ ನೋವುಗಳನ್ನು ನುಂಗಿಕೊಂಡು ಹೇಗೆ ನಾ ಮುಖವಾಡ ಧರಿಸಲಿ? ಆದರೆ ನನ್ನ ಮುಂದಿನ ಜೀವನದ ಬಗ್ಗೆ ನಾ ಕಂಡೆ ಒಂದು ಸುಂದರವಾದ ಕನಸು. ಆ ಕನಸು ಸುಟ್ಟು ಬೂದಿಯಾಯಿತು. ಆರಂಭವಾದ ಹೊಸದರಲ್ಲೇ ನುಚ್ಚು ನೂರಾಯಿತು. ನನ್ನ ಆಸೆ ಕನಸುಗಳೆಲ್ಲ ಗೊತ್ತಿಲ್ಲದೆ ಮರೆಯಾಯಿತು. ಆದರೆ ನಾನು ಇದ್ದು ಸತ್ತಂತೆ ಬದುಕುತ್ತಿರುವ ನೊಂದ ಮನಸ್ಸು ನನ್ನದು. ಆದರೆ ಅದೇನೇ ಇರಲಿ, ಒಂದಂತೂ ಸತ್ಯ, ನಮ್ಮ ಹಣೆಬರಹ ಹೇಗಿದ್ದರೂ ಕೂಡ ಅದನ್ನು ಸ್ವೀಕರಿಸಿಕೊಂಡು ನಮ್ಮಲ್ಲಿ ಬದಲಾವಣೆ ಮಾಡಿಕೊಂಡು ಮುಂದೆ ಸಾಗಲೇಬೇಕು. ಇದರಿಂದ ನಮ್ಮ ಬಗ್ಗೆ ನಮಗೆ ಹೆಚ್ಚಾಗಿ ತಿಳಿಯಲು ಸಾಧ್ಯವಾಗುತ್ತದೆ.